ಬದಲಾವಣೆಯು ಯಾವಾಗಲೂ ಘೋಷಣೆ ಮಾಡುತ್ತಾ ಬರೋದಿಲ್ಲ. ಕೆಲವೊಮ್ಮೆ ಅದು ಮೌನದ ಹೆಜ್ಜೆಗಳಲ್ಲಿ ನಿಶಬ್ದವಾಗಿ ನಮ್ಮೊಳಗೆ ಪ್ರವೇಶ ಮಾಡುತ್ತೆ. ಹೊಸತು ಹುಟ್ಟುವುದಕ್ಕೂ ಮುನ್ನ ಹಳೆಯದು ತನ್ನ ಮೌನ ಅಂತ್ಯವನ್ನು ಆಚರಿಸುತ್ತೆ. ಬದಲಾವಣೆಯ ಮೊದಲ ಲಕ್ಷಣ ಅಂದ್ರೆ ನಮ್ಮೊಳಗಿನ ಭಾವನೆ ಸದ್ದಿಲ್ಲದೆ ಬದಲಾಗ್ತಿದೆ ಎಂಬುದು. ಹೃದಯದಲ್ಲಿ ಜಾಗೃತವಾಗುವ ಚಿಕ್ಕ ಚಿಕ್ಕ ನಂಬಿಕೆಗಳು ಮೌನದಲ್ಲೇ ಬೆಳೀತವೆ. ನಾಳೆ ಹೊಸದಾಗಿ ರೂಪುಗೊಳ್ಳೋದು ನಮ್ಮೊಳಗಿನ ಮೌನದ ಯುದ್ಧದಿಂದ ಆರಂಭವಾಗುತ್ತೆ. ಬೆರಳಿನ ತುದಿಯಲ್ಲಿ ನಿಶಬ್ದವಾಗಿ ಮೂಡುವ ಹೆಜ್ಜೆಗಳು ಕೆಲವೊಮ್ಮೆ ಬದುಕಿನ ದಿಕ್ಕು ಬದಲಾಯಿಸ್ತವೆ. ಬೇರೆಯವರಿಗೆ ತೋರಿಸಲು ನಗುವುದನ್ನು ಬಿಟ್ಟು ನಿಜವಾದ ಶಾಂತಿಯ ಕಡೆ ನಡೆಯುವವರು ಮೌನದ ಶಕ್ತಿಯನ್ನು ಅರಿತವರಾಗಿರ್ತಾರೆ. ಬದಲಾವಣೆ ಎಂದರೆ ಹೊರಗಿನ ಕಲರವ ಅಲ್ಲ, ಅದು ಒಳಗಿನ ಶಬ್ದ ನಿಧಾನವಾಗಿ ಶಾಂತವಾಗುವ ಪ್ರಕ್ರಿಯೆ. ನಮ್ಮ ಅಂತರಾಳದಲ್ಲಿ ಸಂಭವಿಸುವ ಮೌನವೇ ನಾಳೆಯ ಹೊಸ ಬದುಕಿಗೆ ದಾರಿ ತೋರಿಸುತ್ತೆ. ಮೌನದಿಂದ ಹುಟ್ಟುವ ಹೊಸ ನಿರ್ಧಾರಗಳು, ಶಬ್ದವಿಲ್ಲದ ಚಿಂತನೆಗಳು, ಒಳ್ಳೆಯದನ್ನು ಆರಿಸಬೇಕೆಂಬ ಮೃದುವಾದ ಧ್ವನಿ, ಇವೆಲ್ಲವೂ ಬದಲಾವಣೆಯ ಸ್ಫಟಿಕ ಹೆಜ್ಜೆಗಳು. ಒಬ್ಬರ ಬದುಕಿನಲ್ಲಿ ಶಬ್ದವಿಲ್ಲದ ಕ್ಷಣಗಳು ಅರ್ಥಪೂರ್ಣ ಪಾಠಗಳನ್ನು ಬೋಧಿಸುತ್ತೆ. ನಮಗೆ ಯಾರೂ ಹಾರೈಸದೆ, ಯಾರೂ ಬೆನ್ನು ತಟ್ಟದೇ ಇದ್ದಾಗ ನಡೆದ ಹೆಜ್ಜೆಗಳೇ ಮುಂದೆ ಬೆಳಕು ತರ್ತವೆ. ಮೌನವಾಗಿದ್ದಾಗ ಮನಸ್ಸು ತನ್ನ ಅಗತ್ಯವನ್ನು ಚೆನ್ನಾಗಿ ಅರ್ಥಕೊಳ್ಳುತ್ತೆ. ಹೊಸ ದಾರಿ, ಹೊಸ ಕನಸು ಮತ್ತು ನಾವು ಯಾರೆಂಬುದು ಅಲ್ಲಿಂದಲೇ ಅರಿತೇವೆ. ಹೌದು, ಬದಲಾವಣೆಯ ಮೌನ ಹೆಜ್ಜೆಗಳನ್ನು ಯಾರೂ ಗಮನಿಸದೇ ಇರಬಹುದು, ಆದರೆ ಅದು ಜೀವನವನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತೆ. ಅದು ಮೌನದಲ್ಲಿ ಮೂಡುವ ಹೊಸ ಬೆಳಕು, ನಮ್ಮೊಳಗೆ ಹುಟ್ಟುವ ಹೊಸ ಆತ್ಮವಿಶ್ವಾಸ. ಈ ಹೆಜ್ಜೆಗಳಿಂದಲೇ ನಮ್ಮೊಳಗೆ ಹೊಸ ಜೀವನದ ಆರಂಭವಾಗಬಹುದು.